ನಮಸ್ತೆ, ಇದು ಈರುಳ್ಳಿ ಬೇಸಾಯ ಮಾಡಿರ್ತಕ್ಕಂಥ ಹೊಲ ಅಥವಾ ಗದ್ದೆ ಏನು ಹೇಳ್ತೀರಾ ಗೊತ್ತಿಲ್ಲ. ಮಾರ್ಗ ಮಧ್ಯದಲ್ಲಿ ನೋಡಿ ನಾವು ಯಾವಾಗಲೂ ಇಲ್ಲಿ ಈ ಈರುಳ್ಳಿಯನ್ನು, ಅಂದರೆ ಇದು ಕಟಾವು ಆದಮೇಲೆ ನಾವು ಅಡುಗೆಗೆ ಬಳಸ್ತೀವಲ್ಲ, ನಾನು ಆಲ್ರೆಡಿ ಈ ಈರುಳ್ಳಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈರುಳ್ಳಿಯನ್ನು ನಾವು ಇಲ್ಲೇ ಬಂದು ತಗೊಳ್ಳೋದು. ನಾನು ಇವತ್ತು ಆ ಊರಿಗೆ ಬಂದಾಗ ಇಲ್ಲಿ ಆ ಬೇಸಾಯದ ಒಂದು ಹಂತದಲ್ಲಿ ಈ ಬೆಳೆಯನ್ನು ನೋಡಿ ತುಂಬ ಆಶ್ಚರ್ಯ ಮತ್ತು ಖುಷಿ ಎರಡೂ ಆಯಿತು. ನಾನು ಅಂದ್ಕೊಂಡೆ ಈ ರಾಜಿ ಈರುಳ್ಳಿ ಹೂ ಬಿಡಲ್ವೇನೋ ಅಂತ. ಆದರೆ ನನ್ನ ಅನಿಸಿಕೆಯನ್ನು ಸುಳ್ಳು ಮಾಡುವಂತೆ ಇಲ್ಲಿ ಅಲ್ಲೊಂದು ಇಲ್ಲೊಂದು ಹೂವನ್ನು ಕಂಡೆ. ಇದೊಂದು ದೊಡ್ಡ ತುಂಬ ಒಂದು ಅರ್ಧ ಎಕರೆ ಅಥವಾ ಒಂದು ಎಕರೆಗೆ ಹಾಕಿದ್ದಾರೇನೋ ಗೊತ್ತಿಲ್ಲ. ಈ ಎಕರೆ ಪೂರ ಈ ರಾಜಿ ಈರುಳ್ಳಿಯನ್ನೇ ಹಾಕಿರೋದು ವಿಶೇಷ. ಮತ್ತು ಈ ಹಸಿರ ಈ ಬಿರು ಬಿಸಿಲಲ್ಲೂ ಹಚ್ಚ ಹಸಿರನ್ನು ಮೈವೆತ್ತಂತಹ ಈ ಈರುಳ್ಳಿ ತೋಟ ನೋಡೋಕ್ಕೆ ತುಂಬ ಖುಷಿ ಆಯ್ತಿತ್ತು. ಮತ್ತು ನನಗೆ ಇಲ್ಲಿ ಈ ತೋಟದ ಮಾಲೀಕರು ಇರಲಿಲ್ಲ, ಆದರೂ ಕೂಡ ಒಳಗಡೆ ಹೋಗಿ ಒಂದಷ್ಟು ಖುಷಿಯ ಸಂಭ್ರಮವನ್ನು ಪಟ್ವಿ. ಒಂದಷ್ಟು ಹರಳಿದ ಹೂಗಳನ್ನ ತಗೊಂಡೆ. ಇಷ್ಟು ದೊಡ್ಡ ತೋಟದಲ್ಲಿ ಆತ ನಿರ್ಬಂಧ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಆದರೂ ನಾನು ಅದನ್ನು ಬಿಡಿಸ್ಕೊಂಡೆ. ಖುಷಿ ಆಯಿತು, ಏಕೆಂದರೆ ಎಷ್ಟು ಇದೆ, ಆದರೆ ಒಳ್ಳೆ ನಮ್ಮ ಆತ್ಮೀಯ ರೈತರಾದರೆ ಇಲ್ಲಮ್ಮ ತಗೊಳ್ಳಿ ಅಂತ ಹೇಳ್ತಾರೆ. ಆದರೆ ಕಮರ್ಷಿಯಲ್ ಆಗಿ ವಾಣಿಜ್ಯ ದೃಷ್ಟಿಯಿಂದ ಬೆಳೆ ಮಾಡುವಂಥವರು ನಿರ್ಬಂಧವನ್ನು ಹೇರೋದು ಖಂಡಿತ ನಿಜ. ಅದಕ್ಕೆ ನಮ್ಮ ಮನೆಯವ್ರು ಹೇಳ್ತಾಯಿದ್ರು, ಇಲ್ಲ ಅದನ್ನೆಲ್ಲ ಮುಟ್ಟಕೂಡ್ದು, ಅವ್ರು ಏನಾದರೂ ಹೇಳ್ತಾರೆ, ನಮ್ಮ ಅನುಮತಿ ಇಲ್ಲದೆ ನೀವು ಈ ಥರ ಎಲ್ಲ ಮಾಡೋವಾಗಿಲ್ಲ ಅಂತ. ಬಟ್ ನಾನು ಅದನ್ನು ನೋಡಿ ಮತ್ತು ಹೂವಿನದೇ ನನ್ನ ಒಂದು ಅಧ್ಯಯನದ ಕ್ಷೇತ್ರವಾದ್ದರಿಂದ ನನಗೆ ತುಂಬ ಆಸಕ್ತಿ ಇತ್ತು. ಮತ್ತು ಅವ್ರಿಗೆ ಹೇಳ್ಕೊತಿದ್ದೆ ನಾನು, ನನ್ನ ಬಗ್ಗೆ ಒಂದಷ್ಟು ಹೇಳ್ಕೊಂಡು ಆತನೂ ಕೂಡ ಖುಷಿ ಪಡ್ತಾರೆ ಅನ್ನೋ ನಿಟ್ಟಿನಲ್ಲಿ ನಾನೊಂದಷ್ಟು ವಿಡಿಯೋಗಳನ್ನು ಚಿತ್ರೀಕರಿಸ್ಕೊಂಡು ಒಂದಷ್ಟು ಈರುಳ್ಳಿಗಳನ್ನು ಕೂಡ ತಗೊಂಡು ಬಂದೆ. ಅಂದರೆ ಒಂದು ಅಷ್ಟು ಸಮುದ್ರದಲ್ಲೂ ಒಂದು ಇಡೀ ಮಣ್ಣು ತಗೊಂಡ್ರೆ ಏನೂ ಆಗಲ್ಲ ಅನ್ನೋ ಪರಿಕಲ್ಪನೆ ನನ್ನದು. ಆದರೆ ಶ್ರಮಪಟ್ಟು ಬೇಸಾಯಕ್ಕೆ ಇಷ್ಟೆಲ್ಲ ಹಣವನ್ನು ವಿನಿಯೋಗಿಸಿ ಶ್ರಮವನ್ನು ಈ ಬಿರುಬಿಸಿಲಲ್ಲೂ ಬೆಳೆಯನ್ನು ಕೈ ತಂದಂತಹ ರೈತನಿಗೆ ನಮಗೆ ಕೊಡಲಿಕ್ಕೆ ತೊಂದರೆ ಕೂಡ ಆಗ್ಬೋದು. ಯಾವ್ಯಾವ ರೀತಿ ರೈತರ ಮನಸ್ಥಿತಿಗಳಿರುತ್ತೆ, ಅಪ್ಪಟ ರೈತ ನ ಮನಸ್ಥಿತಿಯೇ ಬೇರೆ, ವಾಣಿಜ್ಯ ದೃಷ್ಟಿಯಿಂದ ಹಣ ಮಾಡುವ ದೃಷ್ಟಿಯಿಂದ ಮಾಡ್ತಕ್ಕಂಥ ಕೆಲವೊಂದು, ಅಂದರೆ ಅವರು ಪರಂಪರಾಗತವಾಗಿ ಬೇಸಾಯವನ್ನು ಮಾಡದೇ ಇರುವಂಥವರು ಇರ್ತಾರೆ. ಅಂಥವರು ಸಾಕಷ್ಟು ನಿರ್ಬಂಧಗಳನ್ನು ಹೇರುವಂಥದ್ದನ್ನು ಕಾಣ್ಬೋದು. ನೋಡಿ, ಇದು ಎಕರೆ ತುಂಬ ಇದೆ ಅನಿಸುತ್ತೆ, ಒಂದು 2-3 ಎಕರೆ ಇರಬೇಕು ಅನ್ಕೋತೀನಿ. ಇದರಲ್ಲಿ ಈ ದಟ್ಟ ಹಸಿರು ನಂಗೆ ಅದು ನೋಡೋದೇ ಒಂದು ಖುಷಿ ಅನಿಸುತ್ತು. ಇನ್ನೂ ಅಕ್ಕಪಕ್ಕ ಕೂಡ ವರ್ಷದಲ್ಲಿ ಹಿಂಗಾರು, ಮುಂಗಾರು ಮತ್ತು ಕಾರು ಬೆಳೆ ಅಂತ ಏನೋ ಹೇಳಿದರು, ಅದ್ರ ಬಗ್ಗೆ ನನಗೆ ಹೆಚ್ಚಾಗಿ ಗೊತ್ತಿಲ್ಲ. ಆದರೆ ನನಗೆ ನನ್ನ ಗಮನಕ್ಕೆ ಬಂದಿದ್ದು, ಈ ಬಿಸಿಲಲ್ಲಿ ಬೇಸಾಯ ಮಾಡಿದ್ದಾರೆ, ಆದರೂ ಇದೊಂದು ಚಿನ್ನದ ಬೆಳೆಯಾಗಿದೆ. ಈ ಈರುಳ್ಳಿಗೆ ತುಂಬ ಬೆಲೆ ಇದೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆತ ಇದಕ್ಕೆ ರಸಗೊಬ್ಬರವನ್ನು ಹಾಕಿದ್ದಾನೇನೋ ಗೊತ್ತಿಲ್ಲ, ಎಲ್ಲ ಈರುಳ್ಳಿಗಳು ತುಂಬ ದಷ್ಟಪುಷ್ಟವಾಗಿದ್ವು. ನೀರಾವರಿಯನ್ನು ಮಾಡಿ ಒಂದೊಳ್ಳೆ ಬೇಸಾಯವನ್ನು ಮಾಡಿದ್ದಾನೆ ರೈತ. ನಿಜಕ್ಕೂ ಖುಷಿ ಆಯಿತು ನೋಡಿ. ಅಲ್ಲಿ ಅಂದರೆ ಪಂಪ್ಸೆಟ್ ಮೂಲಕ ಇದು ಇಲ್ಲೆಲ್ಲ ನೀರಾವರಿ ಆಶ್ರಯ ಭೂಮಿ ಎಲ್ಲ ಇದು. ಬರಡು ಅಂದರೆ ಏನು ಹೇಳ್ತಾರೆ, ಬಯಲುಸೀಮೆ, ಡ್ರೈ ಲ್ಯಾಂಡ್ ಅಂತಾರಲ್ಲ ಆ ಥರ ಒಣಭೂಮಿ. ಮಳೆ ಬಂದರೆ ಮಾತ್ರ ಆಶ್ರಯ. ಮತ್ತು ಅಲ್ಲೊಮ್ಮೆ ಇಲ್ಲೊಮ್ಮೆ ಪಂಪ್ಸೆಟ್ಗಳನ್ನು ಹಾಕ್ಕೊಂಡಿದ್ದಾರೆ. ಆ ಮೂಲಕ ಬೆಳೆಯನ್ನು ಮಾಡಿ ಬದುಕು ಕಟ್ಟುವಂಥವ್ರು. ಮತ್ತು ಈ ಪ್ರಾಂತ್ಯದಲ್ಲೆಲ್ಲ ಹೆಚ್ಚಾಗಿ ಈರುಳ್ಳಿಯನ್ನು ಬೆಳೀತಾರೆ. ಇದರಿಂದ ಸಾಕಷ್ಟು ಲಾಭ ಇದೆ ಅವರಿಗೆ. ಆ ದೃಷ್ಟಿಯಿಂದಲೇ ಇಲ್ಲೆಲ್ಲ ಸಣ್ಣ ಸಣ್ಣ ಇದನ್ನು ಕ್ಯಾಂಪ್ ಥರ ಹಾಕ್ಕೊಂಡು ಅಲ್ಲೆಲ್ಲ ಈ ಈರುಳ್ಳಿಯನ್ನು ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇದಕ್ಕೆ ಬೆಲೆ ಹೆಚ್ಚಾದಾಗ ಮಾರಾಟ ಮಾಡೋದನ್ನು ನಾನು ಕಂಡಿದ್ದೇನೆ. ನಾನು ಬರಬೇಕಾದ್ರೆ ಒಂದಷ್ಟು ನಮ್ಮವರೇ ಆತ್ಮೀಯ ರೈತರಾದರೆ ಖಂಡಿತ ಈ ಈರುಳ್ಳಿಯನ್ನು ಗುಚ್ಚು ಗುಚ್ಚು ರೀತಿಯಲ್ಲಿ ಸುಮ್ಮನೆ ಉಚಿತವಾಗಿಯೇ ನಮಗೆ ಸಾಕಷ್ಟು ಕೊಟ್ಟಿದ್ದಾರೆ. ವಾಣಿಜ್ಯ ದೃಷ್ಟಿಯಿಂದ ಇರುವಂಥವರು ದುಡ್ಡನ್ನು ತಗೋತಾರೆ. ನೋಡಿ, ನವಿಲು ಕೂಡ ಅಲ್ಲಿ ತುಂಬ ಇತ್ತು. ತುಂಬ ಖುಷಿಪಟ್ಟೆ ನಾನು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಒತ್ತು ತರವೇ ನಿಮಗಾಗಿ. ವಂದನೆಗಳು.